ಬಡವರ ಪರವಾಗಿ ಧ್ವನಿ ಎತ್ತಿ ಸಮಾಜ ಸೇವೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ನಿರತವಾಗುವ ಸದುದ್ದೇಶದಿಂದ ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ನೂತನ ಬಿಜೆಪಿ ಕಾರ್ಯಾಲಯ ಮಾರ್ಚ್ ಹನ್ನೆರಡರಂದು ಜರುಗಲಿದೆ ಅಂತ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಛಬ್ಬಿ ಅವರು ಹೇಳಿದರು. ಅವರು ಪಟ್ಟಣದ ಕಾರವಾರ ಅಂಕೋಲ ರಸ್ತೆಯ ತಹಶೀಲ್ದಾರ್ ಕಚೇರಿ ಸಮೀಪದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಬಿಜೆಪಿ ಕಾರ್ಯಾಲಯದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲೇ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಆದರೂ ಕೂಡ ಇದರತ್ತ ಸಚಿವರು ಚಕಾರ ಎತ್ತಾ ಇಲ್ಲ. ತಮ್ಮ ಪಕ್ಷ ಆಡಳಿತ ಚುಕ್ಕಾಣಿ ಹಿಡಿದಾಗಿನಿಂದ ಕೇವಲ ಗ್ಯಾರಂಟಿ ಘೋಷಣೆಗಳ ಪರವಾಗಿಯೇ ಮಾತನಾಡ್ತಿದ್ದಾರೆ. ಗ್ರಾಮೀಣ ಭಾಗದ ಇನ್ನು ಕಡು ಬಡವರಿಗೆ ಇವರ ಗ್ಯಾರಂಟಿಗಳು ಮುಟ್ಟಿಲ್ಲ. ಆದರೂ ಇದರ ಪರವಾಗಿ ಧ್ವನಿ ಎತ್ತಿಲ್ಲ. ತಮ್ಮ ಕ್ಷೇತ್ರದಲ್ಲಿಯೇ ಎಷ್ಟು ಫಲಾನುಭವಿಗಳಿಗೆ ತಮ್ಮ ಗ್ಯಾರಂಟಿ ಭಾಗ್ಯ ತಲುಪಿದೆ ಎಂಬುದರ ಬಗ್ಗೆ ಅಂಕಿ ಅಂಶ ನೀಡಲಿ ಅಂತ, ನಂತರ ಸಮಾವೇಶ ಮಾಡಲಿ ಅಂತ ಸಚಿವರಿಗೆ ದೂರಿದರು. ತಿಂಗಳಕ್ಕೊಮ್ಮೆ ಇಂತಹ ಸಮಾವೇಶಗಳನ್ನು ಮಾಡಿ ಜನರನ್ನ ಮರಳು ಮಾಡುವ ಷಡ್ಯಂತ್ರ ನಡೀತಾ ಇದೆ. ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದನ್ನು ಬಿಟ್ಟು ತಾಲೂಕಿನ ಜನರ ಕಷ್ಟಗಳನ್ನು ಆಲಿಸುವ ಕುರಿತು ಕಾರ್ಯಕ್ರಮ ಮಾಡಿ ಅಂತ ಹೇಳಿದರು. ಕೆಲವು ದಿನಗಳ ಹಿಂದೆ ತಹಶೀಲ್ದಾರ್ ಕಚೇರಿ ಶಿರಸ್ತೆದಾರರೊಬ್ಬರು ನಲವತ್ತೈದು ಸಾವಿರ ರೂಪಾಯಿ ಹಣ ಬೇಡಿಕೆ ಇಟ್ಟು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಇಂತಹ ನೂರಾರು ಭ್ರಷ್ಟಾಚಾರಿಗಳು ತಾಲೂಕಿನ ಅನೇಕ ಇಲಾಖೆಗಳಲ್ಲೂ ಕೂಡ ಇದ್ದಾರೆ. ಅಂತಹವರ ವಿರುದ್ಧ ಕ್ರಮ ಕೈಗೊಳ್ಳಿ. ಸಮಾವೇಶ ಮಾಡೋದ್ರಿಂದ ಕ್ಷೇತ್ರ ಅಭಿವೃದ್ಧಿ ಆಗೋದಿಲ್ಲ. ಜನಪರ ಸಂಕಷ್ಟಗಳನ್ನು ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಒದಗಿಸಿದರೆ ಮಾತ್ರ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಂತ ಆರೋಪಿಸಿದರು. ಬಿಜೆಪಿಯ ನೂತನ ಕಾರ್ಯಾಲಯವನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಉದ್ಘಾಟಿಸಲಿದ್ದು, ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮೀಜಿಗಳು ಹಾಗೂ ಹನ್ನೆರಡು ಮಠದ ಶಬರ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಬಸವರಾಜ್ ಶೇರವಾಡೆ, ಶಿವಲಿಂಗಪ್ಪ ಯಲಿವಾಳ್, ಗೀತಾ ಮರಲಿಂಗಣ್ಣವರ್, ಮಂಜುಳಾ ನಾಯಕ, ಫಕೀರೇಶ ನೆಸರೇಕರ್, ಐಸಿ ಗೋಕುಲ್, ಗಂಗಾಧರ್ ಗೌಳಿ, ಅರ್ಜುನ್ ಲಮಾಣಿ, ನೀಲಕಂಠಗೌಡ ಪಾಟೀಲ್, ಶಶಿಧರ್ ಹುಲಿಕಟ್ಟಿ, ಕಿರಣ್ ಪಾಟೀಲ್ ಕುಲಕರ್ಣಿ, ಮದನ್ ಪಾಟೀಲ್ ಕುಲಕರ್ಣಿ, ಗುರುನಾಥ ದಾನವೇನವರ್, ಸೋಮು ಕೊಪ್ಪದ್ ಸೇರಿದಂತೆ ಬಿಜೆಪಿಯ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಕಲಘಟಗಿ.
ಗೋಷ್ಠಿ ಕರೆಯುವ ಉದ್ದೇಶ ಪ್ರಥಮವಾಗಿ ಹನ್ನೆರಡನೇ ತಾರೀಕಿನಂದು ಹನ್ನೊಂದು ಗಂಟೆಗೆ ಈ ಕಚೇರಿಯನ್ನು ಇಲ್ಲಿ ನಾವು ಕುಂತಂಥ ಭಾರತೀಯ ಜನತಾ ಪಕ್ಷದ ಸೇವಾ ಕೇಂದ್ರವನ್ನು ಹನ್ನೆರಡನೇ ತಾರೀಕಿನಂದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಹಾಗೂ ಮೂರು ಸಾವಿರ ಮಠದ ಜಗದ್ಗುರುಗಳಾದಂಥ ಡಾಕ್ಟರ್ ಗುರುಸಿದ್ದರಾಜಯೋಗೇಂದ್ರ ಮಹಾಸ್ವಾಮೀಜಿಗಳು ಹಾಗೂ ಸ್ಥಳೀಯವಾಗಿ ಅನೇಕ ಸ್ವಾಮೀಜಿಗಳ ಮುಖಾಂತರ ಇದನ್ನು ಉದ್ಘಾಟನೆ ಮಾಡ್ತಾರೆ.
ಆ ಸಮಯದಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರುಗಳು, ಪಟ್ಟಣ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕೆ ಎಮ್ ಎಫ್, ಸಹಕಾರಿ ಇಲಾಖೆ, ಈಗ ನೂತನವಾಗಿ ಪಿ ಎಲ್ ಡಿ ಆಯ್ಕೆಯಾದಂಥವ್ರು ಎಲ್ಲರೂ ಸೇರಿ ಅವತ್ತು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದು ಕ್ಷೇತ್ರದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಒಂದು ಕಚೇರಿ ಆಗಬೇಕು. ಭಾರತೀಯ ಜನತಾ ಪಕ್ಷದ ಪಕ್ಷದಿಂದ ಇಲ್ಲಿ ಇಪ್ಪತ್ನಾಲ್ಕು ತಾಸು ಒಬ್ಬರು ಇರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ. ಇದು ಚುನಾವಣೆಗೆ ಸೀಮಿತವಾದಂಥ ಕಚೇರಿ ಅಲ್ಲ. ಮುಂದೆ ಕಂಟಿನ್ಯೂ ಆಗಿ ವರ್ಷಾನುಗಟ್ಟಲೆ ಇಲ್ಲೇ ನಾವು ಈ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಕಚೇರಿಯನ್ನು ಹನ್ನೆರಡನೇ ತಾರೀಕಿನಂದು ಉದ್ಘಾಟನೆ ಮಾಡ್ತೇವೆ. ಮತ್ತು ಇದ್ರ ಜೊತೆಗೆ ಕಚೇರಿ ಉದ್ಘಾಟನೆ ಒಂದು ಒಂದು ಕಡೆ ಆಯಿತು. ಇವತ್ತು ಕಾಂಗ್ರೆಸ್ನವರು ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾಯಿದೆ. ಮೊನ್ನೆ ನಮ್ಮ ಒಬ್ಬ ಶಿರಸ್ತೆದಾರ ಅವರು ಸಹಿತ ಲೋಕಾಯುಕ್ತ ಬಲೆಗೆ ಬಿದ್ದಾರೆ. ಜಿಲ್ಲಾ ಮಂತ್ರಿಗಳಾದಂಥವ್ರ ಕ್ಷೇತ್ರದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಇವರು ಮಂತ್ರಿಗಳೇನು ಕಣ್ಮುಚ್ಕೊಂಡು ಕುಂತಾರೋ ಅಥವಾ ಇವರು ಪಿ ಎಗಳು ಏನು ಇದಕ್ಕೆ ಶಾಮೀಲ್ ಅದಾರೋ ಅನ್ನೋದನ್ನು ಅವರು ಬಹಿರಂಗಪಡಿಸಬೇಕು. ಯಾಕಂದ್ರೆ ಅವರೊಬ್ಬರೇ ಅಲ್ಲ, ಪ್ರತಿಯೊಬ್ಬರು ಯಾವ ಗ್ರಾಮಸ್ಥರು, ಯಾರು ರೈತ ತಾಲೂಕು ಕಚೇರಿ ಅಥವಾ ಸರ್ಕಾರಿ ಕಚೇರಿಗಳಿಗೆ ಹೋದರೆ ಭ್ರಷ್ಟಾಚಾರ ತಾಂಡವ. ಪ್ರತಿಯೊಬ್ಬರು ಸಹಿತ ಪ್ರತಿ ಅಧಿಕಾರಿಗಳು ದುಡ್ಡು ಕೇಳೋದನ್ನು ಬಿಡ್ತಾ ಇಲ್ಲ. ಈ ತಾಲೂಕು ಪಂಚಾಯತಿ ಅಷ್ಟೇ ಅಲ್ಲ, ಎಲ್ಲ ತಾಲೂಕು ಪಂಚಾಯತಿ ಇರ್ಬೋದು, ಆಮ್ಯಾಗೆ ಅಲ್ಲಿ ತಹಸೀಲ್ದಾರ್ ಕಚೇರಿ ಇರ್ಬೋದು, ಎಲ್ಲ ಕಚೇರಿ, ಸರ್ಕಾರಿ ಪ್ರತಿಯೊಂದು ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಿದೆ. ಅಧಿಕಾರಿಗಳಿಗೆ ದುಡ್ಡಿನ ವ್ಯಾಮೋಹ ಜಾಸ್ತಿ ಆಗಿದೆ. ಅದು ಅಧಿಕಾರಿಗಳಾದರೂ ಹೇಳ್ಬೇಕು, ಈ ದುಡ್ಡನ್ನು ಯಾರಿಗೆ ಯಾರಿಗೆ ಕಳ್ಸಕತ್ತಾರ, ಯಾರಿಗೆ ತೊಗೊಳಕತ್ತಾರ, ಅದಕ್ಕೆ ಕಾರಣೀಭೂತರು ಯಾರು? ಯಾಕಂದರೆ ಎದೆ ತಟ್ಕೊಂಡು ಕರೆ ಚಸ್ಮಾ ಹಾಕ್ಕೊಂಡು ಇವರು ನಾನು ಭಾಳ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ರಾಜಕೀಯವಾಗಿ ಕ್ಷೇತ್ರ ನೋಡ್ಕೊಳಕ್ಕಾಗಂಗಿಲ್ಲ, ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ. ಸನ್ಮಾನ್ಯ ಮೋದಿಜಿಯವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವರು ಅಂತ ಅವ್ರು ತಿಳ್ಕೊಂಡಾರ. ಜನ ಏನು ತಿಳ್ಕೊಂಡಿಲ್ಲ, ಅವ್ರು ತಿಳ್ಕೊಂಡಾರ. ಮೊದಲು ನಿಮ್ಮ ಕ್ಷೇತ್ರ ನೀವು ಗಟ್ಟಿ ಮಾಡ್ಕೊಳಕ್ಕಾಗೋದು, ನಿಮ್ಮ ಕ್ಷೇತ್ರದಲ್ಲಿ ಇರುವಂಥ ಜನರ ಸೇವೆ ಮಾಡೋಕ್ಕಾಗೋದು. ನಾಳೆ ನೀವು ಫಲಾನುಭವಿಗಳ ಕಾರ್ಯಕ್ರಮ ಮಾಡಕತ್ತೀರಲ್ಲ ಗ್ಯಾರಂಟಿ ಸ್ಕೀಮ್, ಅದ್ರದ್ದು ಮೊದಲು ನೀವು ಫ್ಯಾಕ್ಟ್ ಆ್ಯಂಡ್ ಫಿಗರ್ಸ್ ಕೊಡ್ರಿ. ಇಷ್ಟು ಈ ತಾಲೂಕ್ನಾಗ ನಿಮ್ಮ ಕ್ಷೇತ್ರದಾಗ ಇಷ್ಟು ಮಂದಿ ನಾವು ಕೊಟ್ಟೇವಿ, ಇಷ್ಟು ಮಂದಿ ಅರ್ಜಿ ಹಾಕ್ಯಾರ ಅನ್ನೋದನ್ನು ಮೊದಲು ಬಿಡುಗಡೆ ಮಾಡಿರಿ. ನೀವು ಹಂಗೆ ಕಾರ್ಯಕ್ರಮ ಮಾಡಿ ಡ್ರಮ್ ಹೊಡೆದ ಹೋದಲ್ಲ, ಏನೋ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಮಾಡೋದಲ್ಲ. ಯಾಕಂದ್ರೆ ಒಬ್ಬ ಬಡವ, ನಿಜವಾದ ಬಡವ ಸರ್ಕಾರದ ಸ್ಕೀಮನ್ನು ತೊಗೋಬೇಕಂತಂದ್ರೆ ಎಷ್ಟೊಂದು ಕಷ್ಟ ಪಡ್ತಾನೆ, ಕಚೇರಿಗೆ ಹೋಗಿ ಎಷ್ಟೊಂದು ನೋವನ್ನು ಪಡ್ತಾನೆ, ಅದನ್ನೆಲ್ಲ ಸಹಿತ ನೀವು ನೋಡ್ಬೇಕಾಗ್ತದೆ. ಇವತ್ತು ನೀವು ಬರೀ ಕಾರ್ಯಕ್ರಮ ಮಾಡಿ ಸಾವಿರಾರು ಮಂದಿ ಸೇರಿಸಿ ಅಲ್ಲಿ ಡ್ರಾಮಾ ಮಾಡಿ ಹೋಗೋದ್ರಿಂದ ಇದಕ್ಕೆ ಕ್ಷೇತ್ರದ ಜನರಿಗೆ ಅನುಕೂಲ ಆಗಂಗಿಲ್ಲ. ಆದ್ದರಿಂದ ನಾಳೆ ನೀವು ಆ ಕಾರ್ಯಕ್ರಮ ಶುರು ಆಗೋಕ್ಕಿಂತ ಮುಂಚೆ ನೀವು ಬಿಡುಗಡೆ ಮಾಡಿ. ನಿಮ್ಮ ಸರ್ಕಾರದಿಂದ ಯಾರ್ಯಾರು ಫಲಾನುಭವಿಗಳು ಎಷ್ಟು ಫಲಾ ಫಲಾನುಭವಿಗಳು ಆಗ್ಯಾರ, ಎಷ್ಟು ಮಂದಿ ಅರ್ಜಿ ಬಂದಾರ, ಅರ್ಜಿ ಅರ್ಜಿ ತೊಗೊಂಡ್ರಿ, ನೀವು ಎಷ್ಟು ಮಂದಿಗೆ ಕೊಟ್ರಿ, ಅದನ್ನು ನೀವು ಬಿಡುಗಡೆ ಮಾಡಿ ಮಾಡ್ಬೇಕಂತೇಳಿ ನಾನು ಅವರಲ್ಲಿ ಆಗ್ರಹ ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ಇವತ್ತು ಇದು ಆದ ನಂತರ ಇದೇನಾದರೂ ಭ್ರಷ್ಟಾಚಾರ ಇಲ್ಲದೇ ಇದ್ದರೆ ನಾವಂತೂ ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು ಕರ್ಕೊಂಡು ನಾನಂತೂ ತಾಲೂಕು ಕಚೇರಿಯಲ್ಲಿ ಧರಣಿ ಆದರೂ ಕುಂದಿರ್ತೀವಿ, ಅದನ್ನು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಸಹಿತ ನಾವು ಮಾಡ್ತೇವೆ. ಯಾಕಂದ್ರೆ ರೈತರಿಗೆ ಅಲ್ಲಿ ಬರುವಂಥ ಪ್ರತಿಯೊಬ್ಬರಿಗೂ ಸರ್ಕಾರವನ್ನು ನಂಬಿದಂಥ ಎಲ್ಲ ಇವರಿಗೆ ಅನುಕೂಲ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಮಾತನ್ನು ಹೇಳಕತ್ತೀವಿ. ಇದನ್ನು ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಾವೇನಾದರೂ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅದು ಬಟ್ ಪಾರ್ಲಿಮೆಂಟ್ ಆದ ನಂತರ ವೆರಿ ನೆಕ್ಸ್ಟ್ ನಾವು ನಮ್ಮ ಮೊದಲೇ ಕಾರ್ಯಕ್ರಮ ಈ ಭ್ರಷ್ಟಾಚಾರದ ವಿರುದ್ಧ ಇರ್ತದೆ ಅಂತ ನಾನು ಇವತ್ತು ಇವತ್ತು ಹೇಳಕ್ಕೆ ಹೇಳ್ಕೊಂಡು ಕೊಚ್ಕೊಂಡು ಜನಗಣತಿ ಮಾಡಿ ಪ್ರತಿಯೊಂದು ಜಾತಿಯನ್ನು ಛಿದ್ರ ಛಿದ್ರ ಮಾಡಿದಂಥ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ, ಹೌದಾ? ಅದನ್ನು ಜಾತಿವಾದಿತನ ಮಾಡ್ತಿರುವಂಥವ್ರು ಅವರು. ಸುಮ್ಮನೆ ನಮ್ಮ ಮೇಲೆ ಇವ ಇವತ್ತು ಪ್ರ ಪ್ರತಿಯೊಂದರಲ್ಲೂ ಮೋದಿಜಿಯವರು ಒಮ್ಮೆದ್ರೆ ಯಾವ್ದಾದ್ರು ಜಾತಿ ಹೆಸರು ತೊಗೊಂಡ್ರ, ಯಾವಾಗಾರ ಯಾರ್ದ್ರ ಬಗ್ಗೆ ಮಾತಾಡ್ಯಾರ? ಅವ್ರು ಹೇಳೋದು ಒಂದೇ, ನಮ್ಮ ಭಾರತ ಒಂದು, ನಾವೆಲ್ಲರೂ ಒಂದು, ಎಲ್ಲ ಜಾತಿಯವರು ಒಂದು ಅಂತೇಳಿ. ಸೊ ಇವ್ರಿಗೆ ಏನಾಗೈತಿ, ಕ್ಷೇತ್ರದಾಗ ಒಂದು ಅಭಿವೃದ್ಧಿ ಇಲ್ಲ, ಒಂದು ಸಾಲಿಲ್ಲ, ಒಂದು ಕಾಲೇಜಿಲ್ಲ, ಒಂದು ರಸ್ತೆಗಳಿಲ್ಲ, ಒಂದು ದವಾಖಾನೆ ಇಲ್ಲ. ರೈತರ ಬಗ್ಗೆ ಎಷ್ಟು ನೀವು ಜನಸಂಪರ್ಕ ಸಭೆ ಮಾಡಿದ್ರಿ, ಅದು ಇಲ್ಲ. ಅವನ್ನೆಲ್ಲ ಮುಚ್ಚಿಡಾಕ ಮೋದಿಜಿಯವ್ರ ಹೆಸರು ತಗೋದು, ಬೇರೆಯವ್ರ ಹೆಸರು ತಗೋದು, ರಾಷ್ಟ್ರದ ಬಗ್ಗೆ ಮಾತಾಡೋದು, ಅಂತಾರಾಷ್ಟ್ರದ ಬಗ್ಗೆ ಮಾತಾಡೋದು. ಮೊದಲು ನಿನ್ನ ಕ್ಷೇತ್ರ ನೀನು ನೋಡ್ಕೊ, ನಿನ್ನ ಕಟ್ಟ್ಯಾಗ ಕತ್ತಿ ಸತ್ತಿರ್ತೈತಿ. ಅದನ್ನು ಬಿಟ್ಟು ನೀನು ಎಲ್ಲೋ ಬೇರೆದವ್ರ ಕತ್ತಿ ನೋಡಕ್ಕೆ ಹೋಗ್ಬೇಡ್ರಿ. ಇದ್ದದಕ್ಕೆ ನಿಮ್ಮ ಕ್ಷೇತ್ರವನ್ನು ನೀವು ಏನು ಮಾಡಿರಿ ಅದಕ್ಕೆ ಅಕೌಂಟಬಿಲಿಟಿ ಇರಲಿ ಮೊದಲು. ನಿಮಗೆ ಜನ ಈಗ ಆಶೀರ್ವಾದ ಮಾಡ್ಯಾರ, ನೀವು ಜನರ ಋಣ ತೀರಿಸ್ಬೇಕಾಗಿದ್ದು ನಿಮ್ಮ ಕರ್ತವ್ಯ. ನೀವು ಇವತ್ತಿನ ಮಟ್ಟ ಇಲ್ಲಿ ಏನು ಮಾಡೀರಿ ಅದ್ರದ್ದು ಅಕೌಂಟಬಿಲಿಟಿ ನೀವು ಕೊಡ್ರಿ. ಡೈಲಾಗ್ ಹೊಡಿಯೋದು ಎಲ್ಲೋ ಬಿಡ್ರಿ ಅವೆಲ್ಲ ಸುಮ್ಮ ಅವೆಲ್ಲ ಆ ತಾತ್ಕಾಲಿಕ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಕನ್ಸ್ಟ್ರಕ್ಟಿವ್ ಆಗಿ ರಾಜಕಾರಣ ಮಾಡೋದಿತ್ತಂದ್ರೆ ಜನರಿಗೆ ಏನು ಮಾಡ್ರಿ ಅದಕ್ಕೆ ಉತ್ತರ ಕೊಡೋದು.